Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರಗಳು. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡುವ ದೇವರಿಗೆ ಸ್ತೋತ್ರ. Praise the Lord.
Praise the Lord.
ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಇಮ್ಯಾನುಯೆಲ್ ಮೂಲಕ ಈ ಸಾಯಂಕಾಲದ ವೇಳೆಯಲ್ಲಿ ದೇವರು ಕೊಟ್ಟಂತ ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. Praise the Lord.
Amen.
ಅಲ್ಲಿ ದೇವರು ಸಂಗೀತದ ಮೂಲಕ ಮಹಿಮೆಯಿಂದ ಕೊಟ್ಟಂತ ಒಳ್ಳೆ ಸಂಗೀತಕ್ಕೆ ಸ್ತೋತ್ರ. ಅಷ್ಟು ಮಾತ್ರ ಅಲ್ಲ, ಕೊಟ್ಟಂತ ಒಳ್ಳೆಯ ಒಂದು ಕೀರ್ತನೆಗೆ ಸ್ತೋತ್ರ. Praise the Lord. Hallelujah. ಒಂದು ಕೀರ್ತನೆ ನನಗೋಸ್ಕರ ಅಂತ. Praise the Lord. ಯಾಕಂದ್ರೆ ಯಾವಾಗಲೂ ಆ ಮೂವತ್ತೆರಡನೇ ಕೀರ್ತನೆ ನಾವು ಓದುವಾಗ ನಮ್ಮ ಅಂತರದಲ್ಲಿ ನಾವು ಹೊಸ ಬಲ ಆಗ್ತೇವೆ. Praise the Lord.
Amen.
ನಮ್ಮ ಅಂತರದಲ್ಲಿ ಒಂದು ಹೊಸ ಬಲ ಬರ್ತದೆ. Praise the Lord. Hallelujah.
Hallelujah.
ಅಂದ್ರೆ ಆ ಕೀರ್ತನೆ ಸಾರಾಂಶ ಬಹಳ ಒಳ್ಳೆ ರೀತಿಯಲ್ಲಿ ಬ್ರದರ್ ವಿವರಿಸಿದ್ರು. ಅಂದ್ರೆ ಆ ಒಂದು ನಾವು ದೇವರ ಹತ್ರ ಎಲ್ಲಾ ಆರೈಕೆ ಮಾಡಿ ಬೇಡ ನಮ್ಗೆ ಸ್ವಾಮಿ, ನನಗೆ ನನ್ನ ಜೀವಿತದಲ್ಲಿ ಇದು ಉಂಟು, ಇನ್ನು ಬರ್ಬೇಡ, ಬರೋದು ಬೇಡ ಅಂತೇಳಿ ಸ್ತೋತ್ರ ಸಲ್ಲಿಸಿ ಹೇಳುವಾಗ ನಿಜವಾಗಿಯೂ ಆ ಕೀರ್ತನೆ ನಮಗೆ ಯಾವಾಗ ಬಲ ತರುವಂತ ಕೀರ್ತನೆ. Praise the Lord. ದೇವರ ಯೋಶವನ್ನು ಕೊಟ್ಟಂತ ಒಳ್ಳೆ ಕೀರ್ತನೆಗೆ ಸ್ತೋತ್ರ. Praise the Lord. ಇವತ್ತಿನ ನಮ್ಮ ವಾಕ್ಯ ಸಂದೇಶ ನಂಬಿಕೆಯಿಂದ ಉಂಟಾಗುವ ಆಶೀರ್ವಾದ. Praise the Lord.
Amen.
Hallelujah.
Hallelujah.
ನಂಬಿಕೆಗೆ ಮೂಲ ಕಾರಣನೇ ತಂದೆ, ಮಗ, ಆತ್ಮನಾದ ಯೇಸು ಕ್ರಿಸ್ತನು. Praise the Lord.
Praise the Lord.
ನಾವು ಅಪನಂಬಿಕಸ್ಥರಾಗಿದ್ದರೂ ಕೂಡ ನಮ್ಮ ದೇವರು ನಂಬಿಕಸ್ಥನಾಗಿರ್ತಾನೆ. Praise the Lord.
Amen.
ನಂಬಿಕೆಯ ಮೂಲಕವೇ ನಾವು ದೇವರನ್ನು ಅಪ್ಪಾ ತಂದೆ ಎಂದು ಕರಿತೇವೆ. Praise the Lord.
Hallelujah.
Hallelujah. ಹಳೆ ಒಡಂಬಡಿಕೆ ನೋಡುವಾಗ ನಾನು ಎಲ್ಲಾ ವಾಕ್ಯಕ್ಕೆ ಹೋಗುದಿಲ್ಲ, ಒಂದು ಉದಾಹರಣೆ. Praise the Lord. Esther. Praise the Lord. ನಾನು ಕೆಲವು ಜನರ ಕೇಳಿದೆ, ಹಲವು ಜನರ ಕೇಳಿದೆ, ಎಸ್ತೇರ್ ಎಸ್ತೇರ್ ಅಂದ್ರೆ ಎಂತ ಅಂತ. Praise the Lord. Esther ಅಂದ್ರ ಎಸ್ತೇರ್ ಅಂದ್ರೆ ಅದರ ಮೂಲ ಅರ್ಥ ನಕ್ಷತ್ರ. Praise the Lord. Hallelujah.
Amen.
ಅಂದ್ರೆ ಅವಳು ದೇವರಿಗೆ ವಿಧೇಯರಾಗುವಾಗ ಅವಳನ್ನು ದೇವರು ನಕ್ಷತ್ರದಾಗಿ ಒಳ್ಳಿಗೆ ಸಹಾಯ ಮಾಡಿದ. Praise the Lord. Hallelujah.
Hallelujah.
ಯಾವಾಗ ನಾವು ದೇವರಿಗೆ ವಿಧೇಯರಾಗುತ್ತೇವೆ, ಇವತ್ತು ನಾವು ಕೀರ್ತನೆಯಲ್ಲಿ ಹೇಳಿದ ಹಾಗೆ ಯಾವಾಗ ದೇವರೊಂದಿಗೆ ನಾವು ಬಾಳ್ತೇವೆ, ಈ ಜಗತ್ತಿನ ಮಹಾಪ್ರಭಾವವು ನಮ್ಮ ಮುಟ್ಟುತ್ತೆ. Praise the Lord.
Praise the Lord.
ಎಸ್ತೇರ್ ಅದೆಲ್ಲ ನೋಡುವಾಗ ಯಹೂದಿಯ ವಂಶವನ್ನೇ ಹಾಮನ ನಾಶ ಮಾಡಲಿಕ್ಕೆ ನೋಡಿ. Praise the Lord.
Hallelujah.
ಆದರೆ ದೇವರ ದಯೆಯು ದೇವರ ಕರುಣೆಯು ಅಲ್ಲಿರುವಾಗ ಆ ಯಹೂದ ವಂಶಕ್ಕೆ ಜಯ ಸಿಕ್ಕಿತು. Praise the Lord. Hallelujah. ಇವತ್ತಿನ ನಾವು ನಮ್ಮ ವಾಕ್ಯ ಸಂದೇಶ ಆಗಲೇ ಹೇಳಿ ನಾನು ನಂಬಿಕೆಯಿಂದ ಉಂಟಾಗುವ ಆಶೀರ್ವಾದ. ಜ್ಞಾನೋಕ್ತಿ ಇಪ್ಪತ್ತೆಂಟು ಇಪ್ಪತ್ತು ಓದಿ ಬದಲು.
ನಂಬಿಗಸ್ತನು ಆಶೀರ್ವಾದ ಪೂರ್ಣವಾಗುವನು, ಧನವಂತನಾಗಲು ಆತುರ ಪಡುವವನು ದಂಡನೆಯನ್ನು ಹೊಂದದಿರನು.
ಆ Praise the Lord, hallelujah.
Amen.
ನಂಬಿಗಸ್ತನು ಆಶೀರ್ವಾದ ಪೂರ್ಣ ಆಗ್ತಾನೆ. ಈಗ ಇಲ್ಲಿ ಎರಡು ಕ್ವಶನ್ ಮಾರ್ಕ್ ಉಂಟು. ಅಂದ್ರೆ ಧನವಂತನ ಹತ್ರ ಪಡುವನು. Praise the Lord. ಆದ್ರೆ ಈ ಲೋಕದ ಜೀವಿಸುವಾಗ ಹಣ ಬೇಡವಾ? Praise the Lord. ಹಣ ಬೇಕು. Praise the Lord. ಹಣವನ್ನು ಪೂಜಿಸುವವರು ಅಥವಾ ಹಣಕ್ಕೋಸ್ಕರ ಆಸೆ ಪಡುವವರು. Praise the Lord. ಅಥವಾ ಇನ್ನು ಅತಿಯಾದ ಆಸೆ ಇರ್ತಾರೆ. Praise the Lord, hallelujah. ಹಣ ಎಂಬುದು ಬೇಕು ಈ ಲೋಕದ ಒಂದು material things. Praise the Lord. ಆದರೆ ನಿನ್ನ ನಂಬಿಕೆ ಹಣದಲ್ಲಿರಬಾರ್ದು. Praise the Lord, hallelujah.
Amen.
ನಿನ್ನ ನಂಬಿಕೆ ಯಾವ್ದಿರಬೇಕು? ದೇವರಲ್ಲಿ. Praise the Lord.
Praise
ಆ ಹಣವನ್ನೇ ಹಣದ ಬಗ್ಗೆ ಮಾತಾಡುದು, ಹಣವನ್ನೇ ಮೆರೆಕುದು ಅಲ್ಲ. Praise the Lord. ಇವತ್ತು ಬ್ರದರ್ ಹೇಳಿದಾಗೆ ದೇವರ ಮಾತುಗಳು ಅಥವಾ ದೇವರ ವಾಕ್ಯಗಳು ನಿನ್ನ ಬಾಯಲ್ಲಿ ಇರ್ಬೇಕು. Praise the Lord. ಆ ಬಾಯಲ್ಲಿ ಬರುವಾಗ ಹೃದಯದಲ್ಲಿ ನೀನು ಅದನ್ನು ಅಚ್ಚುಕಟ್ಟಾಗಿ ಇಡ್ತೀವಿ. Praise the Lord. ಆ ಬಾಯಿ ಹೃದಯ ಅಚ್ಚುಕಟ್ಟು ಇರುವಾಗ ನಿನಗೆ ಇನ್ನೊಬ್ಬ ಹತ್ರ ಶೇರ್ ಮಾಡಿ ಆಗ್ತದೆ. Praise the Lord.
Praise the Lord.
ನಂಬಿಗಸ್ತನಾದವನು ಒಬ್ಬನೇ ಯೇಸು ಕ್ರಿಸ್ತನು. Praise the Lord. ನಂಬಿಗಸ್ತನಾಗಿ ನೀನು ಇರುವುದಾದ್ರೆ ನಿಜವಾಗಲೂ ಪರಲೋಕದಲ್ಲೂ ನಿನಗೆ ಆಶೀರ್ವಾದ ಉಂಟು, ಈ ಲೋಕದಲ್ಲೂ ಕೂಡ ದೇವರು ನಿನ್ನ ಆಶೀರ್ವದಿಸ್ತಾನೆ. Hallelujah.
Amen.
Praise the Lord.
Praise the Lord.
ಇವತ್ತು ನಾವು ಕೀರ್ತನೆ ಕೇಳಿದಾಗೆ ಮಹಾಪ್ರಭಾವ ಅಂದ್ರೆ ಈ ಲೋಕ ಶಕ್ತಿಗಳು, ಈ ಲೋಕದ ಯಾವುದು ಮುಟ್ಟುವುದಿಲ್ಲ, ಆದರೆ ನಿನ್ ದೇವರ ನಂಬಿಕಸ್ಥನಾಗಿರ್ಬೇಕು. Praise the Lord.
Praise the Lord.
ನಂಬಿಕಸ್ಥೆ ಬಗ್ಗೆ ನೋಡುವಾಗ ಒಂದಲ್ಲ, ಎರಡಲ್ಲ, ಐದಲ್ಲ, ಹತ್ತಲ್ಲ, ನೂರೆಪ್ಪತ್ತು ಆಶೀರ್ವಾದ ಉಂಟು. ನಂಗೆ ಎಲ್ಲಿ ಎಲ್ಲ ಹೇಳಲಿಕ್ಕೆ ಸಮಯ ಇಲ್ಲ, ನಾಲ್ಕು ಆಶೀರ್ವಾದ ಹೇಳ್ತೇನೆ. Praise the Lord, hallelujah.
Amen.
ಯಾವಾಗ ನೀನ್ ನಂಬಿಕಸ್ಥನಾಗಿರ್ತಿ, ನೀನು ನಿನ್ನ ದೇವರಿಗೆ ಆಪ್ತದೂತ, ಅಂದ್ರೆ ದೇವರಿಗೆ ಪ್ರಿಯನಾಗಿರ್ತಿ. Praise the Lord, hallelujah.
Praise the Lord. Amen.
ಜ್ಞಾನ ಓದಿ ಸಿಸ್ಟರ್, ಜ್ಞಾನ ಇಪ್ಪತ್ತೈದು ಹದಿಮೂರು.
ಸುಗ್ಗಿ ಕಾಲದಲ್ಲಿ ಹಿಮದ ಶೈತ್ಯವು ಹೇಗೋ ಕಳುಹಿಸಿದ ಒಡೆಯರಿಗೆ ಆಪ್ತದೂತನು ಹಾಗೆಯೇ ಹಿತ.
ಹಾ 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 ಹ್ಮ್ ಸಾಕು ಸಾಕು. Praise the Lord. ಸುಗ್ಗಿ ಕಾಲ ಅಂದ್ರೆ ಹೇಳುವಾಗ ನಿಮ್ಗೆ ಗೊತ್ತುಂಟು, ಮೌಂಟೇನ್ ಏರಿಯಾದಲ್ಲಿ ನಾವು ನೋಡುವಾಗ ಆ ಸುಗ್ಗಿ ಕಾಲದಲ್ಲಿ Praise the Lord, ಹಿಮದ ಶ್ವೇತ ನಾವು ನೋಡುವಾಗ ಅಲ್ಲಿ ಆ ಹಿಮ, ಹಿಮ ಅಂದ್ರೆ ಬಿಳಿ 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 ನೀವು ಮೌಂಟೇನ್ ಏರಿಯಾ ನೋಡ್ಬೋದು. ಕೆಲವು ಸಿಗ್ನಲ್ ತೆಗಿತಾರೆ, ಅಥವಾ ಈ ಹಿಮಾಚಲ ಪ್ರದೇಶ, ಕೆಲವು ದೇಶದಲ್ಲಿ ನೋಡುವಾಗ ಯಾವಾಗಲೂ ಹಿಮ. Praise the Lord. ಕಳುಹಿಸಿದ ಒಡೆಯ ಅವನು ಯಾರು? ನನಗೆ ಮತ್ತು ನಿಮಗೂ ರಕ್ಷಿತ ಯೇಸು ಕ್ರಿಸ್ತ. Praise the Lord, hallelujah. ನೀನ್ ನಂಬಿಕಸ್ಥನಾಗಿರುವಾಗ ನೀನು ಈ ಲೋಕದ ಜನರಿಗೆಲ್ಲ, ಇವತ್ತು ಕೀರ್ತನೆ ನಾವು ಹೇಳಿದಾಗೆ ದೇವರಿಗೆ ಆಪ್ತದೂತನು. Praise the Lord.
Amen.
ದೇವರಿಗೆ ನೀನು ಪ್ರಿಯನಾಗಿರ್ತಿ. Praise the Lord, hallelujah.
Praise the Lord. Hallelujah.
ದೇವರ ಹೃದಯದೊಂದಿಗೆ ಇರ್ತಿ. ಹಲ್ಲೆಲೂಯಾ. ಯಾವಾಗ ನೀನು ದೇವ, ಅದಕ್ಕೆ ನಾನು ಹೋದ ವಾರ ಕೂಡ ಹೇಳಿದ್ದೇನೆ, ಆತ್ಮೀಯ ಮಗನಾದ ಪೌಲನು ತನ್ನ ತಿಮೋತಿಗೆ ಹೇಳ್ತಾನೆ, ಉಪದೇಶದಲ್ಲಿ ಸ್ಥಿರಚಿತ್ತನಾಗಿರ್ಬೇಕು. Praise the Lord.
Amen.
ಆ ವಾಕ್ಯದಲ್ಲಿ ನೀನು ಸ್ಥಿರಚಿತ್ತನಾಗಿರುವಾಗ ಈ ಲೋಕಕ್ಕೆ ಭಯಪಡುವ ಅಗತ್ಯ ಇಲ್ಲ. Praise the Lord. ಈ ಲೋಕದ ಜನರ ಮುಂದೆ ನಿಲ್ಲುವ ಅಗತ್ಯ ಇಲ್ಲ. Praise the Lord.
Amen.
ಅಲ್ಲಿ ನೋಡುವಾಗ ಮೋಶೆ ದೇವರ ಮುಂದೆ ಹೇಗೆ ನಿಂತನೋ ಅದೇ ರೀತಿ ದೇವರ ಯೆಹೋಶುವನಿಗೆ ಹೇಳ್ತಾನೆ, ನಿನಗೆ ಮೋಶೆ ಏನು ಕಲಿಸಿದ ಅದನ್ನು ಫಾಲೋ ಮಾಡು, ಒಬ್ಬ ನನ್ನ ಮುಂದೆ ನಿಲ್ಲುತ್ತಾನೆ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ನೀನು ದೇವರಿಗೆ ನಂಬಿಗಸ್ತನಾಗಿರುವಾಗ, ದೇವರಿಗೆ ನಂಬಿಗಸ್ತನಾಗಿರುವಾಗ, ದೇವರೊಂದಿಗೆ ಒಂದು ಒಡಂಬಡಿಕೆ ಇರುವಾಗ ನಿನ್ನನ್ನು ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. Praise the Lord. ಯೇಸು ಕ್ರಿಸ್ತನು ಫಿಫ್ಟಿ ಫಿಫ್ಟಿ ಗ್ಯಾರಂಟಿ ಅಲ್ಲ, ಅವನು ನೂರು percent guarantee. Praise the Lord. Hallelujah. ಒಡೆಯನು ಕಲಿಸಿದ ಒಡೆಯನು. Praise the Lord. Hallelujah. ಕಲಿ ಒಡೆಯರಂತೆ ನನಗೆ ಇನ್ನು ನನಗೆ ಸಮಯ ಇಲ್ಲ. ಒಡೆಯರಿಗೆ ಅಂತ ಹೇಳುವ ಅರ್ಥ ಅದು ತಂದೆ ಮಗ ಆತ್ಮ. Praise the Lord. Hallelujah. ತ್ರಿನೇಕ ದೇವರ ಆ ಪದದಲ್ಲಿ ನನಗೇನಾದ್ರೂ ವಿವರ ಮಾಡಲಿಕ್ಕೆ ಸಮಯ ಇಲ್ಲ. Praise the Lord. ಅವನ ಒಬ್ಬನೇ ಕಲಿಸಲ್ಪಟ್ಟವನು ತಂದೆ ಮಗ ಆತ್ಮ ಅಂತ ಯೇಸು ಕ್ರಿಸ್ತನು. ಅವನಿಗೆ ನೀನು ಆತ್ಮದೂತನು. Praise the Lord. Hallelujah. ಯೇಸು ಕ್ರಿಸ್ತನಿಗೆ ಪ್ರಿಯಳಾಗಿರುವ ಪ್ರಿಯತಮೆ ಅಥವಾ ಯೇಸು ಕ್ರಿಸ್ತನಿಗೆ ಪ್ರಿಯಳಾಗಿರುವ ಒಂದು ಕಾಂತೆ. Praise the Lord. ಮೊದಲಿಂಗನ ಪಾರಿವಾಳವು ಮೊದಲೇ ಅದಕ್ಕಾಗಿ ಪರಮಗೀತೆಯಲ್ಲಿ ಒಂದು ಮಾತುಂಟು, ನನ್ನ ನಿರ್ಮಲೆ ಒಬ್ಬಳೆ, ನನ್ನ ಪಾರಿವಾಳ ಅವಳೊಬ್ಬಳೆ ಅಂತ. Praise the Lord. Hallelujah. ಯಾವಾಗ ದೇವರಿಗೆ ನಂಬಿಗಸ್ತರಾಗಿ ನಿಲ್ತೇವೆ, ಸುಗ್ಗಿ ಕಾಲದಲ್ಲಿ ಹಿಮದ ಶ್ವೇತವು ಹೇಗೆ ನಾನು ಮತ್ತು ನೀನು ದೇವರಿಗೆ ಆಪ್ತದೂತರಾಗಿ. Praise the Lord. Hallelujah. ದೇವರು ನಮಗೆ ಆಪ್ತದೂತರಾಗಿರುವಾಗ, ಯೇಸು ಕ್ರಿಸ್ತನು ನಿಮ್ಮ ಹೃದಯದೊಳಗಿರುವಾಗ ಬೇರೆ ಯಾವತ್ತೂ ಬೇಡ. ಹಲ್ಲೆಲೂಯಾ. ಸಕಲ ಕಾರ್ಯದಲ್ಲಿ ನಿಮಗೆ ಜಯ ಕೊಡ್ತಾರೆ. Praise the Lord. ಸಕಲ ಕಾರ್ಯದಲ್ಲಿ ನಿಮ್ಮ ತಲೆ ತೆಗೆ ಮಾಡ್ತಾರೆ. ಹಲ್ಲೆಲೂಯಾ. Praise the Lord. ಎರಡನೇ ಆಶೀರ್ವಾದ ಎಜೆಕಿಯೇಲ ಹದಿನೆಂಟು ಒಂಬತ್ತು ನೋಡಿ, ನೀನು ಆತನ ನಿಯಮಗಳನ್ನು ಪಾಲಿಸಿದಾದರೆ, ಸತ್ಯಾಪರಣೆಗಿರುವುದರೆ ನೀನು ಸದ್ಕರ್ಮಿಗೆ ಬಾಳ್ಯ ಬಾಳ್ತಿ. ನೋಡಿ ಅದು ಎಜೆಕಿಯೇಲ ಹದಿನೆಂಟು ಒಂಬತ್ತು.
ನನ್ನ ನಿಯಮಗಳನ್ನು ಅನುಸರಿಸಿ ನನ್ನ ವಿಧಿಗಳನ್ನು ಕೈಕೊಂಡು ಸತ್ಯಪರನಾಗಿಯೇ ನಡೆದರೆ ಇಂಥವನು ಸದ್ಧರ್ಮಿಯಾಗಿರುವುದರಿಂದ ಬಾಳೇ ಬಾಳುವನು.
ಆ ಆ ಆ ಅಲ್ಲಿ ಸಾಕು.
ಇದು ಕರ್ತನಾದ ಯೆಹೋವನ ನುಡಿ.
ಬಾ ಬಾಳೆ ಬಾಳು. Praise the Lord. ನೀನು ಬಾಳೆ ಬಾಳ್ತಿ. Praise the Lord. Hallelujah. ಆದ್ರೆ ಆತನ ನಿಯಮ ಉಂಟು. Praise the Lord. ಈಗ ಇವತ್ತು ಬರದಲ್ಲಿ ಅಕ್ರಮಗಾರರೊಂದಿಗೆ, ಸುಳ್ಳು ಹೇಳುವವರೊಂದಿಗೆ, Praise the Lord, ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ, ಹಲ್ಲೆಲೂಯಾ, ನಿಯಮ ಉಂಟು, ನಿಯಮ ಪಾಲನೆ ಉಂಟು. ನಿನ್ನ ಕಂಪನಿಗೆ ಒಂದು ಪಾಲನೆ ಇರುವುದಾದರೆ, ನಿನ್ನ ಶಾಲೆಗೆ ಒಂದು ಪಾಲನೆ ಇರುವುದಾದರೆ, ಒಂದು ದೇಶಕ್ಕೆ ಒಂದು ಪಾಲನೆ, ಯೇಸು ಕ್ರಿಸ್ತನ ವಾಕ್ಯಕ್ಕೆ ಒಂದು ನಿಯಮ ಉಂಟು. Praise the Lord. ಯೇಸು ಕ್ರಿಸ್ತನ ಉಪದೇಶಕ್ಕೆ ಒಂದು ನಿಯಮ ಉಂಟು, ಯೇಸು ಕ್ರಿಸ್ತನ ಆಜ್ಞೆಗೆ ಒಂದು ನಿಯಮ ಉಂಟು. Praise the Lord. ಆಜ್ಞೆಯನ್ನು ಪರಿಪಾಲಿಸುವವನು, ಆಜ್ಞೆ ಅಂದ್ರೆ ಉಪದೇಶವನ್ನು ಕೈಗೊಳ್ಳುವವನು, ಉಪದೇಶದೊಂದಿಗೆ ನಡೆಯುವವನು. Praise the Lord. ಅಂತವನು ಕೆಳಗೆ ಬೀಳುವಿಲ್ಲ. Praise the Lord.
ಹಲ್ಲೆಲೂಯಾ. ಬಾಳೇ ಬಾಳುವನು ಅಂತ ಹೇಳುವಾಗ ಈ ಲೋಕದಲ್ಲಿಯೂ ನಿನಗೆ ಜಯ ಉಂಟು, ಪರಲೋಕದಲ್ಲಿಯೂ ನಿನಗೆ ನಿತ್ಯ ಜೀವ ಉಂಟು. Praise the Lord. Hallelujah. Praise the Lord. ನೀನು ಯಾರಿಗೆ ನಂಬಿಕಸ್ಥನಾಗಬೇಕು? Praise the Lord. ದೇವರಿಗೆ ನಂಬಿಕಸ್ಥನಾಗಿರುವಾಗ ಬಾಕಿ ಎಲ್ಲರಲ್ಲಿ ನಂಬಿಕಸ್ಥನಾಗಲಿಕ್ಕೆ ಸಾಧ್ಯ ಉಂಟು. Praise the Lord. Hallelujah. Praise the Lord. ಯಾವಾಗ ದೇವರಿಗೆ ನೀನು ನಂಬಿಕಸ್ಥನಾಗಿರ್ತಿ, ಈ ಲೋಕದಲ್ಲಿ ನಿನ್ನ ತೇಜಸ್ಸು ಅನೇಕರಿಗೆ ಕಾಣಪಡ್ತದೆ. Praise the Lord. ನಿನ್ನ ಮುಖ ಪ್ರಸನ್ನತೆ ದೇವರೇ ಅನೇಕರಿಗೆ ತೋರ್ಪಡಿಸ್ತದೆ. Praise the Lord. Hallelujah. Mordecai ಚಿಕ್ಕಪ್ಪನ ಮಗಳು ಯಾರಿಗೋ ಬೇಡ ಒಂದು ಮೂಲೆಯಲ್ಲಿ ಎಸ್ತೇಳು. Praise the Lord. Hallelujah. ಆದರೆ ಒಂದು ಸಮಯ ಬಂತು, ಅವಳೇ ಅಹಷ್ವೇರೋಷ ರಾಜನ ಹೆಂಡತಿಯಾಗಿ ಬಂದ. Praise the Lord. Hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರಿಗಾಗಿ ನೀನು ಜೀವಿಸುವಾಗ, ದೇವರ ವಾಕ್ಯಕ್ಕೆ ವಿಧೇಯನಾಗುವಾಗ, ದೇವರಲ್ಲಿ ಒಡಂಬಡಿಕೆ ಮಾಡುವಾಗ, ನೀನು ದೇವರಿಗೆ ನಂಬಿಗಸ್ತನಾಗಿರುವಾಗ ದೇವರ ಕೈ. Praise the Lord. ನೀನು ಬಾಳಿಯೇ ಬಾಳ್ತಿ. Praise the Lord. Hallelujah. ನೀನು ದೇವರಿಗೆ ಜೀವಿಸುವಾಗ ಬಾಳೆ ಬಾಳ್ತಿ. Praise the Lord. ನಾಲ್ಕನೇ ಆಶೀರ್ವಾದ ಬೇರೆ ಯಾರು ಹೇಳಿಲ್ಲ, ನನ್ನ ಕರ್ತನ ಯೇಸು ಕ್ರಿಸ್ತನ ಹೇಳಿದ. Praise the Lord. Hallelujah. ನೀನು ಆ ಒಂದು ದೇವರ ತರದಲ್ಲಿ ಅಥವಾ ದೇವರ ವಿಷಯದಲ್ಲಿ ನಂಬಿಗಸ್ತನಾಗಿದ್ದರೆ ಆ ಧನಿಯ ಸೌಭಾಗ್ಯ ಅಂದ್ರೆ ಯಜಮಾನನ ಸೌಭಾಗ್ಯದಲ್ಲಿ ನೀನು ಇರ್ತಿ. Praise the Lord. ಮತ್ತಾಯನ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡು ಬದಲು ಮತ್ತಾಯನ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು. ಧನಿಯ ಸೌಭಾಗ್ಯ ಅಂದ್ರೆ ಯಜಮಾನನ ಸೌಭಾಗ್ಯದಲ್ಲಿ ಇಡ್ಲಿಕ್ಕೆ ದೇವರು ನಿಂಗೆ ಸಹಾಯ ಮಾಡ್ತಾನೆ. Praise the Lord. ಯಾವಾಗ ನೀನು ದೇವರ ಮಾತಿಗೆ ವಿಧೇಯನಾಗ್ತಿ, ಯಾವಾಗ ದೇವರ ಮಾತನ್ನು ಕೈಕೊಂಡು ನಡೀತಿ, ಆಗ ನಿಂಗೆ ಜಯ ಕೊಡ್ತಾನೆ. ನೋಡಿ ಮತ್ತಾಯನ ಸುವಾರ್ತೆ.
ಅವನ ದಣಿಯು, ಬಲ ನಂಬಿಕಸ್ಥನಾದ ಒಳ್ಳೆ ಆಳು ನೀನು, ಸ್ವಲ್ಪ ಕೆಲಸದಲ್ಲಿ ನಂಬಿಕಸ್ಥನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದಣಿಯ ಸೌಭಾಗ್ಯದಲ್ಲಿ ಸೇರು ಅಂದನು.
ಹ್ಮ್ ಆ ಆ ಆ ಆ ಆ
ಆಗ ಎರಡು ತಲಾಂತು ಹೊಂದಿದವನು ಮುಂದೆ ಬಂದು, ಸ್ವಾಮಿ, ಎರಡು ತಲಾಂತು ನನಗೆ ಒಪ್ಪಿಸಿದ್ದೀಯಲ್ಲ, ಇಗೋ ಇನ್ನೂ ಎರಡು ತಲಾಂತುಗಳನ್ನು ಸಂಪಾದಿಸಿದ್ದೇನೆ ಅಂದನು.
ಆ ಆ ಆ ಆ
ಅವನ ದಣಿಯು ಅವನಿಗೆ, ಬಲ ನಂಬಿಕಸ್ಥನಾದ ಒಳ್ಳೆ ಆಳು ನೀನು, ಸ್ವಲ್ಪ ಕೆಲಸದಲ್ಲಿ ನಂಬಿಕಸ್ಥನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದಣಿಯ ಸೌಭಾಗ್ಯದಲ್ಲಿ ಸೇರು ಎಂದು ಹೇಳಿದನು.
ಆ ಆ ಆ ಆ Praise the Lord.
ತರುವಾಯ ಒಂದೇ ತಾಲಂತು ಹೊಂದಿದವನು ಸಹ ಮುಂದೆ ಬಂದನು.
ಆ
ಸ್ವಾಮಿ, ನೀನು ಕಠಿಣ ಮನುಷ್ಯನು, ನಿನ್ನ ಬಿತ್ತಿದಿರುವಲ್ಲಿ ನೀನು ಬಿತ್ತಿದಿರುವಲ್ಲಿ ಕೊಯ್ಯುವವನು, ನಿನ್ನ ನೀನು ತೋರಿದ ತೋ ತೂರದಲ್ಲಿರುವ ತೂರದಿರುವಲ್ಲಿ ರಾಶಿ ಮಾಡಿಕೊಳ್ಳುವವನು ಎಂದು ತಿಳಿದು ಹೆದರಿಕೊಂಡು ಹೋಗಿ ನಿನ್ನ ತಲಾಂತನ್ನು ಭೂಮಿಯಲ್ಲಿ ಬಚ್ಚಿ ಬ- ಬಚ್ಚಿಟ್ಟೆನು, ಇಗೋ ನಿನ್ನದು ನಿನಗೆ ಸಂದಿದೆ ಅಂದನು.
ಆ ಆ ಆ ಆ ಆ ಆ ಆ
ಆಗ ಅವನ ದಣಿಯು ಅವನಿಗೆ, ಮೈಗಳ್ಳನಾದ ಕೆಟ್ಟ ಆಳು ನೀನು, ನಾನು ಬಿತ್ತದಿರುವಲ್ಲಿ ಕೊಯ್ಯುವವನು, ತೂರದಿರುವಲ್ಲಿ ರಾಶಿ ಮಾಡಿಕೊಳ್ಳುವವನು ಎಂದು ತಿಳಿದಿದ್ದೀಯಾ?
ಆ ಆ ಆ ಆ
ಹಾಗಾದರೆ ನೀನು ನನ್ನ ಹಣವನ್ನು ಸಾಹುಕಾರರಲ್ಲಿ ಬಡ್ಡಿಗೆ ಹಾಕಬೇಕಾಗಿತ್ತು, ನಾನು ಬಂದು ನನ್ನದನ್ನು ಬಡ್ಡಿ ಸಹಿತ ಪಡೆದುಕೊಳ್ಳುತ್ತಿದ್ದೆನು ಎಂದು ಹೇಳಿ ತನ್ನ ಸೇವಕರಿಗೆ, ಅವನಿಂದ ಆ ತಲಾಂತು ತೆಗೆದು ಹತ್ತು ತಲಾಂತು ಇದ್ದವನಿಗೆ ಕೊಡಿರಿ.
ಆ ಆ ಆ
ಇದ್ದವರಿಗೆಲ್ಲ ಕೊಡಲ್ಪಡುವುದು, ಅವರಿಗೆ ಮತ್ತೂ ಹೆಚ್ಚಾಗುವುದು, ಇಲ್ಲದವನ ಕಡೆಯಿಂದ ಇದ್ದದ್ದು ತೆಗೆಯಲ್ಪಡುವುದು.
ಆ ಸಾಕು. Praise the Lord, hallelujah. ತಲಾಂತ ಅಂತ ಹೇಳುವಾಗ ದೇವರು ಕೊಟ್ಟ ವರ ಅಥವಾ ದೇವರ ಸುವಾರ್ತೆ ಅಥವಾ ದೇವರ ವಾಕ್ಯವನ್ನು ನೀನು ಹೇಗೆ ಸಾರ್ತಿ? Praise the Lord, hallelujah. ಸುವಾರ್ತೆ ವಿಷಯದಲ್ಲಿ, ದೇವರ ಸೇವೆಯಲ್ಲಿ ನಾವು ಯಥಾರ್ಥವಂತರಾಗಿರುವಾಗ ದೇವರು ಜಯ ಕೊಡ್ತಾರೆ. Praise the Lord, hallelujah. ಅಷ್ಟು ಮಾತ್ರ ಅಲ್ಲ, ಒಂದು ವಾಕ್ಯ ಮರೆಬಿಟ್ಟೆ, ಜಕರ್ಯ ಎಂಟು ಎಂಟು ಓದು. Praise the Lord. ದೇವರಿಗೆ ಸ್ವಕೀಯ ಜನರಾಗ್ತೇವೆ ನಾವು. Praise the Lord.
ಅವರು ಯೆರೂಸಲೇಮಿನೊಳಗೆ ವಾಸವಾಗಿರುವರು, ಸತ್ಯಸಂಧತೆಯಿಂದಲೂ ಸದ್ಧರ್ಮದಿಂದಲೂ ಅವರು ನನಗೆ ಪ್ರಜೆಯಾಗಿರುವರು, ಹಾಗೆಯೇ ನಾನು ಅವರಿಗೆ ದೇವರಾಗಿರುವೆನು.
ಆ ಆ ಆ Praise the Lord, hallelujah. ಪ್ರಜೆ ಅಂತ ಹೇಳುವಾಗ ಎಲ್ಲರಿಗೂ ಆಗಲಿ ಸಾಧ್ಯ. Praise the Lord. ಒಂದು ದೇಶದ ಪ್ರಜೆ ಅಂತ ಹೇಳುವಾಗ ಎಲ್ಲರಿಗೂ ಆಗುತ್ತೆ. Praise the Lord, hallelujah. ಅದೇ ರೀತಿಯಲ್ಲಿ ದೇವರ ಮಕ್ಕಳೆಂಬ ಬಿರುದು ದೇವರೊಂದಿಗಿರುವ ಮಾತ್ರ. Praise the Lord. ದೇವರ ಮಕ್ಕಳಾಗುವ ಸೌಭಾಗ್ಯ ನಮಗೆ ಸಿಕ್ಕಿದೆ. ದೇವರ ಮಕ್ಕಳಾಗುವ ಸೌಭಾಗ್ಯ ನಮಗೆ ಕೊಟ್ಟ ಮೇಲೆ ನಾವು ದೇವರಿಗೆ ನಂಬಿಗಸ್ತಾರೆ. Praise the Lord.
Praise the Lord.
ಯಾವಾಗ ದೇವರಿಗೆ ನಂಬಿಗಸ್ತರಾಗಿರ್ತೇವೆ, ಯಾವಾಗ ದೇವರಿಗೆ ನಾವು ವಿಧೇಯರಾಗಿರ್ತೇವೆ, ಯಾವಾಗ ದೇವರಿಗೆ ಬಾಳ್ತೇವೆ, ಜಯ ನಮ್ಮದೇ. Praise the Lord, hallelujah.
Amen. Hallelujah.
ಅದರಿಂದಾಗಿ ಎಲ್ಲಾ ಆಶೀರ್ವಾದ ಹೊಂದಬೇಕಾದ್ರೆ ಮೊದಲು ದೇವರಿಗೆ ಭಯಪಡ್ಬೇಕು. Praise the Lord.
Amen.
ದೇವರಲ್ಲಿ ಭಯಭಕ್ತಿ ಇರುವಾಗ ದೇವರ ಕೈ ಕೊಡ್ತಾರೆ. ಈ ವಾಕ್ಯ ದೇವರು ಆಶೀರ್ವಾದ ಮಾಡಲಿ. ತಿಳಿಸೋತಾರೆ. ಆಮೇನ್.